ಅಲ್ಲಿ ಏನಾಯ್ತು ನಾವೆಲ್ಲ ಕಾರ್ಖಾನೆಗಳು ಬದಲು ಹೋರಾಟ ಮಾಡಿದ್ವು ಈಗೇನಾಗೈತಿ ಕೆಲವು ಕಾರ್ಖಾನೆಗಳ ಬದಲು ನಾವು ಬಹಳಷ್ಟ ಆರೋಪಗಳನ್ನ ಮಾಡಿದ್ವು ಅವ್ರ ಬದಲು ಆರೋಪ ಮಾಡಂದ್ರೆ ಜನ ಅವ್ರ ಕಬ್ ಕಳ್ಸಿ ಕಡಿಮೆ ಕಳಿಸ್ತಕ್ಕಂಥ ವ್ಯವಸ್ಥೆ ನಡೀತಾ ಹಿಂಗಾಗಿ ಅವ್ರಿಗೆ ಕಾಂಪಿಟೇಷನ್ ಬದೈತಿ ಕೊಡ್ಲಿ ಅವ್ರ ಇನ್ನ ಐವತ್ತು ಕೋಡ್ಲಿ ನಾಕ್ನೂರು ಕೊಡ್ಲಿ ಮೂರ್ ಸಾವಿರದ ನಾಕ್ನೂರು ಕೊಡ್ಲಿ ನಮ್ಗೆ ಐದನೂರು ಕೊಡ್ಲಿ ಯಾವ ಹೆಚ್ ಕಬ್ ಕೊಡ್ತಾ ನಾವ್ ಹೆಚ್ ಕಬ್ ಕೊಡ್ತು ನಮ್ಗೆ ಲಾಭ ಆಗ್ಬೇಕಾಗಿತ್ತು ನಾವ ಹಾಳಾಗಿದ್ವು ಕಬ್ಬು ಬೆಳೆಗಾರ ಹಾಳಾಗಿದ್ದು ನಾಲ್ಕೂರು ಕೊಡ್ಲಿ ಐದೂರು ಕೊಡಲಿ ಅವ್ರು ಕೊಡ್ಲೇಬೇಕು ಇನ್ನೂ ಮುಂದಿನ ವರ್ಷನೂ ಹೆಚ್ಚು ಒಟ್ಕೋತಾ ಹೋಗ್ಬೇಕ ಯಾಕಂದ್ರೆ ಯಾರ್ಯಾರ ಅವರ ಅವ್ರ ವೈಫಲ್ಯತೆ ಐತಿ ಆ ರೀತಿ ಜನ ಇವತ್ತು ತೀರ್ಮಾನ ಮಾಡೋದ್ರು ಅವ್ರು ಐವತ್ತು ರೂಪಾಯಿ ಹೆಚ್ಚು ಕೊಡತ್ತಾರೋ ನೂರು ರೂಪಾಯಿ ಹೆಚ್ಚು ಕೊಡತ್ತಾರ ಅಂತ ಕೊಡ್ಬೇಕು ಸರ್ ಈಗ ರಾಗಿ ಜೋಳ ಮೆಕ್ಕೆಜೋಳಕ್ಕೆ ಕೂಡ ನಿಗದಿತ ಬೆಲೆ ಇದಾಗುತ್ತೆ ಈಗ ಮೆಕ್ಕೆಜೋಳ ಕೂಡ ಇವತ್ತ ಬಹಳಷ್ಟು ಹಾವೇರಿ ಗದಗ ನಮ್ಮ ಜಿಲ್ಲೆ ಎಲ್ಲಾ ಜಿಲ್ಲೆ ಒಳಗ ಏಳೆಂಟರ್ ಜಿಲ್ಲೆ ಒಳಗ ನಾವು ಮೆಕ್ಕೆಜೋಳ ಬೆಳ್ದೀವಿ ಸರ್ಕಾರ ಏನ್ ಅಂದ್ರೆ ರಾಜ್ಯ ಸರ್ಕಾರದ್ದು ಕೂಡ ಜವಾಬ್ದಾರಿ ಐತೆ ವಿಶೇಷವಾಗಿ ಇದು ಕೇಂದ್ರ ಸರ್ಕಾರ ಕೂಡ ಜವಾಬ್ದಾರಿ ಇದೆ ಕೇಂದ್ರ ಸರ್ಕಾರದ ನೈಂಟಿ ನೈನ್ ಪರ್ಸೆಂಟ್ ಅವ್ರ ಜವಾಬ್ದಾರಿ ಐತೆ ಅವ್ರ ಆರಳಿದಾಗ ಕಬ್ಬ ಒಂದು ಇವೆಂಟ್ ಅಂತ ಬೆಳಿ ಕೇಂದ್ರ ಸರ್ಕಾರದ ನಿಯಂತ್ರಣ ಮಾಡಬೇಕೈತೆ ಎರಡು ಸರ್ಕಾರಗಳು ಕೂಡಿ ರೈತರನ್ನ ಕೊಲ್ಲಕ್ಕಂತ ಕೆಲಸ ಮಾಡಬಾರ್ದು ಮೆಕ್ಕೆಜೋಳ ಬೆಳೀತಕ್ಕಂತ ಅವರು ಬೆಳಿತಕ್ಕಂಥ ರೈತರನ್ನ ಹಲವಾರು ಬೆಳೆ ಬೆಳೀತಕ್ಕಂತ ರೈತರನ್ನ ಕೊಲ್ಲಾಕ್ ಹೋಗ್ಬಾರ್ದು ಅದರ ಸಂಬಂಧ ಈ ಸಲ ನಾವ ಚಳಿಗಾಲ ಅಧಿವೇಶನದಾಗ ಬೆಳಗಾವಿ ಒಳಗ ಡಿಸೆಂಬರ್ ಹನ್ನೊಂದನೇ ತಾರೀಕ ಸುಮಾರು ಹತ್ತು ಲಕ್ಷ ಗಂಟೆ ರೈತರು ಸೇರ್ಬೇಕು ಸೇರಿ ನಾವೊಂದು ಪ್ಯಾಕೇಜ್ ಕೇಳತ್ತೋ ಹೆಂಗ ಗ್ಯಾರಂಟಿ ಸಿದ್ದರಾಮಯ್ಯ ಅವರ ಐವತ್ತು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗಳನ್ನು ಕೊಟ್ಟದಾರಲ್ಲ ಈ ಭೂಮಿ ಒಳಗೆ ಏನು ದವಸ ಧಾನ್ಯ ಇವತ್ತು ಕೈಪಲ್ಯ ಇವೆಲ್ಲ ಬೆಳೀತು ಎ ಪಿ ಎಂ ಸಿ ಐವತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಬಜೆಟ್ ನೀಡಬೇಕು ಕೇಂದ್ರ ಸರ್ಕಾರ ಐವತ್ ಸಾವಿರ ಕೋಟಿ ರೂಪಾಯಿ ಇಟ್ಟಿರಪ್ಪ ಅಂದ್ರೆ ಆ ಬೆಲೆಗಳನ್ನ ಖರೀದಿ ಮಾಡಿ ನಿಯಂತ್ರಣ ಮಾಡ್ತಕ್ಕಂಥ ಸರ್ಕಾರ ಜವಾಬ್ದಾರಿ ಹೊರಲೈತಿ ಹೊಸ ಪ್ಯಾಕೇಜ್ ಅನ್ನು ಕೂಡ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಶಶಿಕಾಂತ್ ಗುರೂಜಿ ನೇತೃತ್ವದಾಗ ನಾವೆಲ್ಲ ಪ್ರತಿಭಟನೆ ಮಾಡತ್ತು ಇವೆಲ್ಲವನ್ನ ಸರ್ಕಾರಕ್ಕಿನ್ನ ಹಲವಾರು ವಿಚಾರಗಳವಾಗಿ ಮಾಡತ್ತು ಅದಕ್ಕಾಗಿ ಅವತ್ತು ಕೂಡ ಲಕ್ಷಾಂತರ ಜನ ಭಾಗವಹಿಸ್ತಾರೋ ಈ ಸಮಸ್ಯೆಗೆ ಎಲ್ಲ ಕಡೆ ಇತ್ಯರ್ಥ ಆಗ್ತಕ್ಕಂಥ ಚಟುವಟಿಕೆಗಳಿ ವಿಶೇಷವಾಗಿ ಮೆಕ್ಕೆಜೋಳದ ಕೇಂದ್ರ ಸರ್ಕಾರ ಈಗ ರಾಜ್ಯ ಸರ್ಕಾರ ಎಷ್ಟು ಜವಾಬ್ದಾರಿ ಐತಿ ಅದ್ರ ಎರಡು ಪಟ್ಟ ಕೇಂದ್ರ ಸರ್ಕಾರ ಕೂಡ ಜವಾಬ್ದಾರಿ ಐತಿ ಅವರು ಕೂಡ ಇದಕ್ಕ ಗಂಭೀರವಾಗಿ ತಗೊಂಡ್ ಮೆಕ್ಕೆಜೋಳ ಖರೀದಿಕ್ಕೆ ಪ್ರಾರಂಭ ಮಾಡ್ಬೇಕಂತ ಒತ್ತಾಯ ಮಾಡ್ತೇವೆ ತಮ್ಮ ಹೋರಾಟದಿಂದ ಒಳ್ಳೆ ದರ ಸಿಕ್ತು ರೈತರಿಗೆ ಕಬ್ಬಿಗೆ ಬಟ್ ಸಕ್ಕರೆ ಕಾರ್ಖಾನೆದವರು ತೂಕದಲ್ಲಿ ಅಂತ ಒಂದು ಆರೋಪ ಇದೆ ಅಂದ್ರೆ ಕಂಟ್ರೋಲ್ ಇಲ್ಲ ಕಂಟ್ರೋಲ್ ಇಲ್ಲ ಅಂದ್ರೆ ಇಲ್ಲಿ ಶುಗರ್ ಕಲ್ಲಿ ಇಲಾಖೆನೇ ಸತ್ತ ಇಲಾಖೆ ಇದೆ ಅದಕ್ಕೆ ನೂರು ಮಂದಿ ಸಿಬ್ಬಂದಿ ಕೊಡಬೇಕು ಒಬ್ಬ ಕಮಿಷನರ್ ಐ ಸ್ಪೆಷಲ್ ಬೇಕು ಐದು ಮಂದಿ ಸಿಬ್ಬಂದಿ ಇಟ್ಕೊಂಡರು ಹತ್ತು ಖಾತೆ ಕೊಟ್ಟದರು ಅದು ಡೆಮೇಜ್ ಇದೆ ಅದನ್ನ ನಾವೇ ರಕ್ಷಣೆ ಮಾಡ್ತಾ ಇದ್ದೀವಿ ಕರ್ನಾಟಕ ರಾಜ್ಯ ರೈತ ಸಂಘ ರಕ್ಷಣೆ ಮಾಡತ್ತು ಯಾರಾದರೂ ನಮ್ಮ ರೈತರಿಗೆ ಈಗಾಗ್ರು ಕಡೆ ಹೇಳ್ತಾ ಇದ್ದೀವಿ ತೂಕ ಮಾಡ್ರೆ ಪ್ರೈವೇಟ್ ದಾಗ ತೂಕ ಮಾಡಿ ಏನಾದರೂ ತೂಕ ಪರಕ್ ಬಂತಪ್ಪ ಅಂದ್ರ ಆ ಕಾರ್ಖಾನೆಗೆ ನಾವು ಇಲ್ಲಿರ್ತಕ್ಕಂಥ ರಾಜುಪ್ಪ ಅವರ ಕಾರ್ಯಾಧ್ಯಕ್ಷರು ನಮ್ಮ ಇಡೀ ಜಿಲ್ಲೆಯ ಸಾವಿರಾರು ಜನ ಆ ಬಂದ್ ಕಾರ್ಖಾನೆಯನ್ನು ರಿಪೇರಿ ಮಾಡಿ ಅದನ್ನ ಬಂದ್ ಮಾಡಿಸಿ ಐದು ಲಕ್ಷ ರೂಪಾಯಿ ಬಹುಮಾನ ಕೊಡ್ಸ್ಬೇಕಂತ ನನಗೂ ಆಶೆ ಐತಿ ಶಿವಾನಂದ ಪಾಟೀಲ್ ಸಾಹೇಬ್ ಐದು ಲಕ್ಷ ರೂಪಾಯಿ ಬೊಮಾನ್ ಕೊಡ್ತೀಯ ತೂಕ ಬಾಯ್ಲಿ ಹೇಳ ಮಿಸ್ಟೇಕ್ ಗೊತ್ತಾಗಂಗಿಲ್ಲ ಲಿಖಿತ ರೂಪದಾಗ ತಾವು ಬೇರೆ ಕಡೆ ಪ್ರೈವೇಟ್ ತೂಕ ಮಾಡಿ ಏನ್ರ ತೂಕ ಬರ್ಕ್ ಪತ್ಪಾ ಸಿಲಿಪ್ ಇತ್ತಪ್ಪ ಅಂದ್ರ ಶಿವಾನಂದ ಪಾಟೀಲ್ ಕರೆ ಒಂದು ಐವತ್ ಲಕ್ಷ ಸರ್ ಕೊಡ್ಸ್ಬೇಕಂತ ನನ್ನ ಆಸೆ ಐತಿ ಅದಕ್ಕಾಗಿ ನನ್ನ ರೈತ ಬಂಧುಗಳು ತಾವ ತೂಕವನ್ನ ಕಂಡು ಹಿಡ್ರಿ ಯಾವುದೋ ಕಾರ್ಖಾನೆ ಇರಲಿ ಯಾವ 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 ಪರಮಾತ್ಮ ಬೇಕಾದ ಒಂದ್ ಯಾವ ರಾಜಕಾರಣಿ ಇರಲಿ ಯಾವ್ದು ಇರಲಿ ನಮ್ದು ಯಾವ್ದು ಮುಲಾಜ್ ಇಲ್ಲ ಯಾವ್ದು ಭಯ ಇಲ್ಲ ನಾವು ಅದ್ರ ಅದ್ರ ಹಿಂಬಾಳ್ ನಿರಂತರವಾಗಿ ನಾವು ಬೆಣ್ಣು ಹಸ್ತು ತಾವ ನಮಗೆ ಸಂಪರ್ಕ ಮಾಡಿ ತೂಕದ ಮಿಸ್ಟೇಕ್ ಅನ್ನು ತೋರಿಸ್ ಏನಾರು ಕಂಡು ಬಂತಪ್ಪ ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಅಲ್ಲಿ ಇರ್ತೈತಿ ಪ್ರಶ್ನೆ ಇರ್ಸರ ಈಗ ಗುರ್ಲಾಪುರ್ ಹೋರಾಟ ರೀತಿಯಲ್ಲಿ ಕರಗಾವ್ ಏತ್ ನೀರಾವರಿ ಹೋರಾಟ ಆಗ್ತೈತಿ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತಿ ಆಗಲೇ ಬೇಕು ಯಾಕಂದ್ರ ರೈತರ ಬದುಕಿನ ಪ್ರಶ್ನೆ ಐತಿ ರೈತ ಕುಟುಂಬಗಳು ಅರವತ್ತೈದು ಸಾವಿರ ಕುಟುಂಬಗಳು ಇವತ್ತು ಬೀದಿ ಒಳಗದವ ಇಡೀ ಜಿಲ್ಲೆಯೆಲ್ಲ ನೀರಾವರಿ ಐತಿ ಕರಗಾವ ಮತ್ತು ಹನುಮಾನ ಏತ್ ನೀರಾವರಿಯಿಂದ ಹದಿನೈದು ವರ್ಷ ಐವತ್ತು ವರ್ಷದಿಂದ ಆಗ್ತಕ್ಕಂಥ ಯೋಜನೆ ವಿಳಂಬ ಆಗೈತೆ ಅಂದ್ರ ಮಾಡೋರನ್ನ ಅದನ್ನ ಯಾವ ಮುಲಾಜಿದ ಯಾವ ರಾಜಕಾರಣಿ ಅವ್ರಿಗೆ ಇವ್ರಿಗೆ ಹೆದರೋ ಅವಶ್ಯಕತೆ ಇಲ್ಲ ನೀರಾಗಬೇಕ ಅದನ್ನ ಮಾಡ್ತಕ್ಕಂಥದ್ದು ಅವ್ರ ಕರ್ತವ್ಯ ಐತೆ ನಮ್ಮ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡ್ತಕ್ಕಂಥಲ್ಲ ಐವಳಿ ಸಾಹೇಬ್ ಇರ್ಲಿ ಮತ್ತ ಇವತ್ ಗಣೇಶ್ ಹುಕ್ಕೇರಿ ಅವ್ರ ಇರ್ಲಿ ನಮ್ಮ ಎಂ ಪಿ ಅವ್ರ ಇರ್ಲಿ ಅವ್ರು ಆಗಲಿಲ್ಲ ಅಂದ್ರೆ ಅಲ್ಲಿ ನಮ್ಮ ಸರ್ಕಲ್ದಾಗ ಬಂದ್ ಕುಣ್ಲೆ ಹೆಂಗ ರಾಜ್ಯದ ಮುಖ್ಯಮಂತ್ರಿ ಮಾಡುದ್ ನಾವು ನೋಡುತ್ತು ಮತ್ತೆ ವಿರೋಧ ಮಾಡೋರು ಮಾಡೋರ್ ಇದ್ರಂದ್ರ ಅವ್ರು ನಾವು ವಿರೋಧ ಮಾಡಕ್ ಕೂಡ ಜನ ರೆಡಿ ಆಗಿದ್ದಾರೆ ಪಕ್ಷಾತೀತವಾಗಿ ರೆಡಿ ಆಗಿದ್ದಾರೆ ಅದಕ್ಕಾಗಿ ಸ್ವಾಭಿಮಾನಲಿ ಅವರ ಡಿಸೆಂಬರ್ ನಾಲ್ಕನೇ ತಾರೀಕು ತಾವೆಲ್ಲ ಭಾಗವಹಿಸ್ಬೇಕಂತ ಹೆಸರಿಗೆ ಕೊಡ್ತಾ ಇದೀವಿ